ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ಗೌರಿಶಂಕರ ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಈತ ಈಗಾಗಲೇ ಗೌರಿ ಮತ್ತೆ ಶಂಕರ ತೀರ್ಥಹಳ್ಳಿನಲ್ಲಿ ಅಪಾಯದಿಂದ ಪಾರಾಗ್ತಾರೆ. ಪಾರಾದ್ಮೇಲೆ ಸುನಂದನ್ನ ನೋಡಕ್ ಬಂದಿರತಕ್ಕಂಥ ನರ್ಸು, ಈ ಕಡೆ ಮನೆಯಲ್ಲಿ ನೀವು ಚೆನ್ನಾಗಿ ಆರೋಗ್ಯ ನೋಡ್ಕೋಬೇಕು, ಯೋಗ ಮತ್ತೆ ವ್ಯಾಯಾಮ ಎಲ್ಲ ಮಾಡ್ಬೇಕು, ನಿಮ್ಮನ್ನ 3 ತಿಂಗಳವರೆಗೂ ಜೋಪಾನವಾಗಿರ್ಬೇಕು, ನೀವು ಓಡಾಡೋದು ಎಲ್ಲ ರಭಸವಾಗಿ ಎಲ್ಲ ಜೋಪಾನ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ನಾವು ಬಂದು ನೋಡ್ಕೊಳ್ತಾ ಇರ್ತೀವಿ ಅಂತ ಹೇಳಿ. ಅಷ್ಟು ಸುನಂದ ಫೋನೇ ಮಾಡಿಲ್ಲ, ಫೋನ್ ಮಾಡ್ಬೇಕು ಗ್ರೀಷ್ಮಂಗೆ ಅಂತ ಹೇಳಿ ಗ್ರೀಷ್ಮಂಗೆ ಫೋನ್ ಮಾಡ್ತಾರೆ. ಗ್ರೀಷ್ಮಂಗೆ ಫೋನ್ ಮಾಡಿದಾಗ ಗ್ರೀಷ್ಮದ ಅಮ್ಮ ಸುನಂದಕ್ಕ ಕಾಲ್ ಮಾಡ್ತಾ ಇದಾರೆ ಅಂತೆ, ಎತ್ಬಿಟ್ಟು ಮಾತಾಡು ಗ್ರೀಷ್ಮ, ಗೌರಿ ಏನಾದ್ರೂ ಹೇಳಿದ್ಲ ನೋಡೋಣ ಅಂತ ಅಂತಾರೆ. ಸರಿ ಗ್ರೀಷ್ಮ ಹಲೋ ಅಂತ ಸುನಂದ ಈ ಕಡೆ ಅಂತಾರೆ. ಇಬ್ರು ಕೂಡ ಒಂದೇ ಸತಿ ಗೌರವ ಫೋನ್ ಮಾಡಿದ್ಲ ಅಂತ ಇಬ್ರು ಒಂದೇ ಸಾರಿ ಅಂತಾರೆ. ಆಮೇಲೆ ಮೀರಾ ಅವರು ಆಶ್ಚರ್ಯವಾಗಿ ನೋಡ್ತಾರೆ, ಅಜ್ಜಿ ಮೀರಾ ಇಲ್ಲ, ಅಯ್ಯೋ ನಮ್ ಗೌರವ ಯಾವಾಗ ಫೋನ್ ಮಾಡ್ತಾಳ ಅಂತ ಕಾಯ್ತಾ ಇದೀನಿ ಗ್ರೀಸು ಅಕ್ಕ, ನಮ್ ಗೌವಕ್ಕನ ಜೊತೆ ಇದೆಲ್ಲ ಬೇಗನೆ ದಾರಿ ಮುಗಿಬಾರ್ದು ಅಂತ ಹೇಳಿ ಗಾಡಿನ ನಿಧಾನಕ್ಕೆ ಓಡಿಸ್ತಾ ಇರ್ಬೇಕು ನಮ್ ಭಾವ ಅಂತ ಅಂತಾರೆ. ನೋಡ್ತಾ ಇರಿ, ಅಲ್ಲಿ ಹೋಗಿ ಎಲ್ಲವನ್ನು ನೋಡಿ ಸರ್ಪ್ರೈಸ್ ಆಗಿ ಅವರೇ ಕಾಲ್ ಮಾಡ್ತಾರೆ ಅಂತ ಅಂತಾರೆ. ನಾನು ಆ ಕ್ಷಣಕ್ಕೆ ಕಾಯ್ತಾ ಇದೀನಿ ಅಕ್ಕ, ನಾನು ಆ ಕ್ಷಣಕ್ಕೆ ಕಾಯ್ತಾ ಇದೀನಿ, ಸರಿ ಅಕ್ಕ ಬಾಯ್ ಅಂತ ಹೇಳಿರ್ತಾಳೆ. ಆಮೇಲೆ ಈ ಕಡೆ ಶಂಕರ ದಾರಿನಲ್ಲಿ ಸಾಕ್ತಾ ಇರ್ತದೆ. ಹೋಗ್ತಾ ಹೋಗ್ತಾ ಅವನಿಗವನೇ ಮಾತಾಡ್ಕೊಂಡು ಹೊರಡ್ತಾನೆ. ಇತ್ತ ಮಲಗ್ಬಿಟ್ಟಿರ್ತಾಳೆ ಗೌರಿ. ಆಮೇಲೆ ನೋಡ್ತಾ ಅವನಿಗೆ ಏನೋ ಒಂದ್ ರೀತಿ ಹೇಳ್ಕೊಳಕ್ ಆಗದೆ ಇರ್ತಕ್ಕಂಥ ಖುಷಿ, ಜೊತೆನೆಲ್ಲ ಅವಳು ಇದ್ದಾಳೆ ಅಂತ ಹೇಳಿ, ಈ ಪ್ರೀತಿ ಶಾಶ್ವತವಾಗಿರ್ಲಪ್ಪ ಅಂತ ಹೇಳಿ ಅನ್ಕೋತಾ ಇರ್ತಾನೆ. ಗೌರಿಯವ್ರೆ, ಅಮ್ಮಿಯವ್ರೆ, ನಿಮ್ಮನ್ನ ನೋಡ್ತಾ ಇದ್ರೆ ಚಾನೆ ಖುಷಿ ಆಯ್ತದೆ ಅಂತ ಹೇಳಿ ಅಂತ ಇರ್ತಾನೆ. ಏನ್ ಮುದ್ದಾಗ್ ಕಾಣಿಸ್ತೀರ ಗೊತ್ತಾ ಅಮ್ಮಿಯವ್ರೆ, ಇಲ್ಲಿ ಬತ್ತಾ ಈ ಮಲೆನಾಡಲ್ಲಿ ಎಲ್ಲಾದ್ರೂ ನಿಮ್ಮನ್ನ ನೋಡಿ ದೃಷ್ಟಿ ಆಯ್ತದ ಅಂತ. ನೀವು ಬಂದ ಮೇಲೆ ನನ್ನ ಜೀವನ ಅರ್ಥಪೂರ್ಣ ಅನ್ನಿಸ್ತಾ ಇದೆ. ಪಿರುತಿ ಅಂದ್ರೇನು, ಜೀವನ ಅಂದ್ರೇನು, ಯಾರನ್ನ ಹೆಂಗ್ ನೋಡ್ಕೋಬೇಕು, ಯಾರ್ತ ಹೆಂಗ್ ಮಾತಾಡ್ಬೇಕು, ಒಟ್ನಾಗೆ ಜೀವನ ಮಾಡೋದು ಹೆಂಗೆ ಅನ್ನೋದನ್ನ ಚೆನ್ನಾಗಿ ತೋರ್ಸ್ಕೊಟ್ಟಿದ್ದೀರಾ ನನ್ಗೆ ಅಮ್ಮಿ ಅವರೇ, ಬಹಳ ಸಂತೋಷ ಆಗ್ತಾ ಇದೆ ನಿಮ್ಮನ್ನ ನೋಡಿ ಅಂತ ಅಂತಾನೆ. ಅವನಿಗೆ ನಾನು ನಿಮ್ಮನ್ನ ಸಾನು ಪ್ರೀತಿ ಮಾಡ್ತೀನಿ ಅಮ್ಮಿಯವ್ರೆ, ಆದ್ರೆ ನಿನ್ನೆಯಿಂದ ನೀವು ಸರಿಯಾಗಿ ಮಾತನಾಡ್ತಾ ಇಲ್ಲ ನನ್ನ ಜೊತೆ, ನೀವು ಮಾತಾಡಿದ್ರೆ ಈ ಜೋಗಿಗೆ ಎನರ್ಜಿ, ನೀವ್ ಹಿಂಗೆ ಮನಿಕಂಡಿರಿ, 5 ನಿಮಿಷ ಔಷಧಿ ಕೊಡೋ ಜಾಗಕ್ಕೆ ಹೊಂಟೋಯ್ತೀವಿ ಅಂತ ಅಂತಾನೆ ಶಂಕರ. ಔಷಧಿ ಕೊಡೋ ಜಾಗಕ್ಕೆ ಹತ್ತತ್ರ ಬಂದೇ ಬಿಟ್ಟಿದ್ದಾರೆ. ಸರ್ಪ್ರೈಸ್ ಆಗಿ ಅವಳು ನಿದ್ದೆ ಮಾಡೇ ಇದ್ದಾಳೆ. ನಿದ್ದೆ ಮಾಡ್ತಿದ್ದ ಅಂತೂ ಶಂಕರ ತಲುಪಬೇಕಾದಂತ ಜಾಗಕ್ಕೆ ತೀರ್ಥಹಳ್ಳಿ ಔಷಧಿ ಕೊಡೋ ಜಾಗಕ್ಕೆ ಶಂಕರ ಗೌರಿ ಇಬ್ರು ಕೂಡ ತಲುಪಿದ್ದಾರೆ. ಗೌರಿ ನಿದ್ದೆ ಮಾಡ್ತಾನೇ ಇದ್ದಾಳೆ. ಸರ್ಪ್ರೈಸ್ ಆಗಿ ಬಂದು ತಲುಪಿದ್ದಾನೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ಸಂಚಿಕೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು.